Samparka T V ವೀಕ್ಷಕರಿಗೆ ನಮಸ್ಕಾರ. ನಾನು ಸುಮತಿ ಕೆಂಗೇರಿ. ಈ ದಿನ ನಾವು ಅಂತಾರಾಷ್ಟ್ರೀಯ ಕ್ರೀಡಾಪಟುವಾದ ಕೆ ಸಿ ಶಿವಮ್ಮನವರನ್ನು ಸುತ್ತಿದ್ದೇನೆ. ನಮಸ್ಕಾರ ಮೇಡಮ್.
ತಮಗೂ ನಮಸ್ಕಾರ ಮೇಡಮ್.
ಆ ಮೇಡಮ್, ನೀವು ಈಗ ಕ್ರೀಡಾ ಅಂತಾರಾಷ್ಟ್ರೀಯ ಕ್ರೀಡಾಪಟು ಅಂತ ಕೇಳ್ಪಟ್ಟಿದೀವಿ. ನೀವು ಬಾಲ್ಯದಲ್ಲಿ ಈ ಕ್ರೀಡೆಗೆ ಹೆಂಗೆ ಆಸಕ್ತಿ ಬಂತು ಅಂತ?
ನನಗೆ ಆಸಕ್ತಿ ಅಂತಂದ್ರೆ ಆಕ್ಚುಲಿ ನಾನು ಹಳ್ಳಿ ಹೆಣ್ಮಗಳು. ಆ ಹೊಲದ ಕಡೆ ಹೋಗ್ಬೇಕಿದ್ರೆ ಓಡ್ತಾ ಇದ್ದೆ, ಮನೆಗ್ ಬರ್ಬೇಕಿದ್ರೆ ಸ್ಕೂಲಿಗೆ ಕಳ್ಸಿದ್ರೆ ಹೊಲದ ಹತ್ರ ಹೋಗ್ಬೇಕಿದ್ರೆ ಓಡ್ತಾ ಇದ್ದೆ. ನಾನು ಸ್ಟಾರ್ಟಿಂಗ್ ಇಂದಲೂ ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ತಕ್ಕಂಥ ಹೆಣ್ಮಗಳು. ಆ, ಹಾಗಾಗಿ ಬಸ್ ಬರ್ಲಿಲ್ಲ ಅಂದ್ರೆ ಅಲ್ಲಿ ನಿಂತ್ಕೊಂಡು ಎಕ್ಸರ್ಸೈಸ್ ಮಾಡ್ತಿದ್ದೆ. ಹಾಗೆ ಆ ಹೈಸ್ಕೂಲ್ ಲೆವೆಲ್ ಅಲ್ಲಿ ಬಂದಾಗ ತಾಲೂಕ್ ಲೆ ತಾಲೂಕ್ ಮಟ್ಟಕ್ಕೆ ಕರ್ಕೊಂಡು ಹೋದಾಗ ಓಡಿ ಅಂದ್ರು ಸುಮ್ಮನೆ ನನ್ಗೆ ಅದ್ರ ಬಗ್ಗೆ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು ಗೊತ್ತಾಗ್ತಿರ್ಲಿಲ್ಲ, ನಿಯಮಗಳ ಬಗ್ಗೆ. ಓಡು ಅಂದ್ರು ಓಡ್ತಾ ಇದ್ದೆ. ಯಾಕೆಂದ್ರೆ ಇಲ್ಲಿ ಫಿಟ್ ಆಗಿದ್ನಲ್ಲ, ಹಾಗಾಗಿ ಅಲ್ಲಿ ಓಡಿ ನಾನು ಚೆನ್ನಾಗಿ ಪ್ರೈಸ್ ಅನ್ನ ತೆಗೆದುಕೊಳ್ತಾ ಇದ್ದೆ. ಹಾಗೆಯೇ ಮುಂದೆ ನಾನು ಅಯ್ಯೋ ನಾನು ಯಾಕೆ ಓಡ್ಬಾರ್ದು, ಯಾಕೆ ಕಲಿಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲದ್ರಲ್ಲೂ ಭಾಗವಹಿಸ್ತಾ ಇದ್ದೆ.
ಹಾಗೆ ಮೇಡಮ್, ನೀವು ಇವಾಗ ತೆಗೆದುಕೊಂಡಿರುವಂತ ಯಾವ ಕ್ರೀಡೆನ ನೀವು ತುಂಬಾ ಇಷ್ಟಪಟ್ರಿ, ಅದ್ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ನಾನು ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತಂದ್ರೆ, ಆ ನನ್ಗೆ ಒಂದು ವ್ಯಾಯಾಮ ಬೇಕಿತ್ತು, ಜೊತೆನಲ್ಲಿ ಆಲ್ರೌಂಡ್ ಪ್ಲೇಯರ್, ಪ್ರತಿಯೊಂದ್ರಲ್ಲೂ ನಾನು ಮುಂದೆ ಬರ್ಬೇಕು ಅಂತ. ಆಕ್ಚುಲಿ ಆ ಟೈಮಲ್ಲಿ ನಮ್ಮ ಹಳ್ಳಿ ಜೀವನದಲ್ಲಿ ನಮ್ಮ ನನ್ನ ಓದಿಸಿದವರು ನಮ್ಮ ತಂದೆ ಒಬ್ರೇ. ನಾನು ಡಿಗ್ರಿ ಮಾಡ್ಕೊಂಡ್ಮೇಲೆ ನಮ್ಮ ಹಳ್ಳಿಯವ್ರೆಲ್ರು ಯಾಕೆ ನಮ್ಮ ಚಂದ್ರೇಗೌಡರು ಮಗಳೇ ಓದಿದ್ದಾಳೆ, ಯಾಕೆ ಕಳಿಸ್ಬಾರ್ದು ಅಂತ ಎಲ್ರೂ ಮುಂದೆ ಡಿಗ್ರಿ ಮಾಡ್ಸೋದಿಕ್ಕೆ ಇಷ್ಟಪಟ್ರು. ಹಾಗಾಗಿ ನಮ್ಮ ತಂದೆಗೆ ಬೇಗ ಮದುವೆ ಮಾಡ್ಬಾರ್ದು, ಯಾಕಂದ್ರೆ ನಮ್ ನಮ್ಮ ಅಕ್ಕನಿಗೆ ಒಂಬತ್ತನೇ ಕ್ಲಾಸ್ಗೆ ಮದುವೆ ಮಾಡ್ಬಿಟ್ರು. ಹಾಗಾಗಿ ಇವ್ರ ಇವ್ರನ್ನ ನಾನು ಓದಿಸ್ಲೇಬೇಕು ಅನ್ನೋ ಒಂದು ಛಲ ಇತ್ತು ಅವ್ರಿಗೆ. ನಾನು ಹಾಗೆ ಓದೆ, ಮುಂದೆ ಚೆನ್ನಾಗಿ ಓದ್ಬೇಕು ಅನ್ನೋ ದೃಷ್ಟಿಯಿಂದ ಆ, ಓಡ್ಕೊಂಡ್ ಬಂದೆ ನಾನು.
ಅಂದ್ರೆ ನೀವು ಇವಾಗ ಅಥ್ಲೆಟಿಕ್ ಅಲ್ಲಿ ನೀವು ಆಸಕ್ತಿ ಒಂದು ಅದನ್ನೇ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀರಾ ಅಂತ?
ಹೌದು ಮೇಡಮ್, ನಾನು ಇದುವರೆಗಿನ ತನಕ ಬಾಲ್ಯದಿಂದಲೂ ಇದು ಆಲ್ರೌಂಡ್ ಪ್ಲೇಯರ್ ಆಗಿದ್ದೆ. ಲಾಂಗ್ ಜಂಪ್ ಅಲ್ಲಿ ಸ್ಟೇಟ್ ಪ್ಲೇಯರ್ ಆಗಿದ್ದೆ, ಕಬಡ್ಡಿನಲ್ಲಿ ನ್ಯಾಷನಲ್ಸ್ ಅಲ್ಲಿ ನಾಯಕಿಯಾಗಿ ಕೆಲಸ ಮಾಡಿ ಆಟ ಆಡಿದ್ದೆ.
ಓಕೆ
ಆ ಹಾಗಾಗಿ ಅದ್ರ ಜೊತೆ ಜೊತೆನಲ್ಲಿ ರನ್ನಿಂಗ್ ಎಲ್ಲ ಇತ್ತಲ್ಲ, ಇದೆಲ್ಲ ಕಾಮನ್ ಆಗ್ಬಿಡ್ತು ನನ್ಗೇನು. ನನ್ನ ನನ್ನ ಬಾಡಿ ಆಗ್ಲಿ, ವೆಯ್ಟ್ ಬರೋದು, ಏನು ಕೊಟ್ರು ಎಸ್ ಅಂತ ಇದ್ದೆ. ಒಟ್ಟಲ್ಲಿ ಸ್ಪೋರ್ಟ್ಸ್ ಅಂದ್ರೆ ನನ್ಗೆ ಒಂದು ತರ ನೀರ್ ಕುಡ್ದಂಗ ಆಗ್ತಾ ಇತ್ತು.
ಓಕೆ ಮ್ಯಾಮ್
ಎಲ್ಲದ್ರಲ್ಲೂ ನಾನು ಮುಂದೆ ಬರ್ತಾ ಇದ್ದೆ, ಸೋಲು ಅನ್ನೋದೇ ಇಲ್ಲ ಒಟ್ಟಲ್ಲಿ.
ಮೇಡಮ್ ನೀವು ನೀವು ಮೊದಲು ಆ, ಅವಕಾಶ ಎಲ್ಲಿ ಸಿಕ್ತು, ಯಾವ್ದ್ರೊಳಗೆ ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ, ಯಾವ ಇದ್ರೊಳಗೆ ಮಾಡಿದ್ರಿ ಅಂತ?
ನಾನು ಮೊದಲು ಅವಕಾಶ ಸಿಕ್ಕಿದ್ದು ನನ್ನ ಪ್ರೈಮರಿ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ. ನಮ್ಗೆ ಕೊರಟಗೆರೆ ತಾಲೂಕಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಜಯಕುಮಾರ್ ಅವರು ಕರ್ಕೊಂಡೋಗಿದ್ರು. ಸೈಕಲ್ ರೇಸು ಇತ್ತು, ಅದ್ರಲ್ಲೂ ಹ್ಯಾಂಡ್ ಹಿಡ್ಕೊಂಡು ಓಡ್ತಾ ಇದ್ದೆ. ಹಾಗೆ ಎಲ್ಲಾದ್ರಲ್ಲೂ ಬಂದ್ ಬಂದೆ. ನನಗೆ ನನಗೆ ತುಂಬಾ ಖುಷಿ ಆಯ್ತು.
ಪ್ರತಿಯೊಂದ್ರಲ್ಲೂ ಹಂಡ್ರೆಡ್ ಇರ್ಬೋದು, ಟೂ ಹಂಡ್ರೆಡ್ ಇರ್ಬೋದು, ಫೋರ್ ಇರ್ಬೋದು, ಏಟ್ ಹಂಡ್ರೆಡ್ ಇರ್ಬೋದು, ಪ್ರತಿಯೊಂದ್ರಲ್ಲೂ ನಾನು ಓಟದಲ್ಲಿ ಮುಂದೆ ಬರ್ತಲೇ ಇದ್ದೆ. ಏನು ಕೊಟ್ಟರು ನಾನು ಸೋಲ್ ಬರ್ತಾ ಇರ್ಲಿಲ್ಲ, ಸೋತ್ ಬರ್ತಾ ಇರ್ಲಿಲ್ಲ ಒಟ್ಟಲ್ಲಿ.
ನಿಮ್ಗೆ ಅಂದ್ರೆ ಬಾಲ್ಯ ದಿನಗಳಲ್ಲೇ ಕ್ರೀಡೆಯಲ್ಲಿ ಆಸಕ್ತಿ ಇತ್ತು, ಹಾಗಾಗಿ ಈ ಈಗ್ಲೂ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಮೇಡಮ್, ನಾನು ಮದುವೆ ಆಗಿ ನಮ್ಮ ಮನೆಗೆ ಬಂದ್ಮೇಲೆ ಅಯ್ಯೋ ಇವರೆಲ್ಲ ಏನು ಅಂದ್ಕೊಳ್ತಾರೋ ಅಂತ ಒಂದ್ ಎರಡು ವರ್ಷ ಡ್ರಾಪ್ ಮಾಡಿದೆ. ಆಮೇಲೆ ನಮ್ಮ ಯಜಮಾನ್ರ ಪ್ರೇರೇಪಣೆ ಸಿಕ್ತು, ನಾನ್ ಯಾಕೆ ಹೋಗ್ಬಾರ್ದು ಅನ್ನೋದು ಒಂದು ಪ್ರಮೇಯ ನನ್ಗಲ್ಲೇ ಕ್ವಶನ್ ಮಾರ್ಕ್ ಆಯ್ತು. ಹಾಗಾಗಿ ನ್ಯಾಷನಲ್ಸ್ ಒಂದ್ಸರಿ ನಮ್ಮ ಸ್ಟೇಡಿಯಂ ಅಲ್ಲಿ, ಕಂಠೀರವ ಸ್ಟೇಡಿಯಂ ನಮ್ಮ ಮನೆಗೆ ಹತ್ರ ಇದೆ, ಅಲ್ಲಿ ಹೋಗಿ ನೋಡಿದಾಗ ನಾನು ಯಾಕೆ ಓಡ್ಬಾರ್ದು ಕಲಿಬಾರ್ದು ಅಂತ ನಮ್ಮ ಯಜಮಾನ್ರನ್ನ ಕೇಳಿದಾಗ, ಆ ನಮ್ಮ ಯಜಮಾನ್ರತ್ತು ಬಿ ವಿಜಯ ದೇವ ಅಂತ, ಹಾಗಾಗಿ ಅವರು ನನ್ಗೆ ಫುಲ್ ಸಪೋರ್ಟಿವ್ ಆಗಿ ಸಹಾಯ ಮಾಡಿದ್ರು. ಹಾಗಾಗಿ ನಾನು ಅವ್ರ ಜೊತೆನಲ್ಲಿ ನನ್ನ ಜೊತೆನಲ್ಲಿ ಡೈಲಿ ಬರ್ತಾ ಇದ್ರು, ಡೈಲಿ ಐದು ಕಿಲೋಮೀಟರ್ ಓಡ್ತಾ ಇದ್ದೆ, ಅವ್ರು ವಾಕ್ ಮಾಡ್ತಾ ಇದ್ರು, ಎಲ್ಲೋದ್ರು ಗೆದ್ಕೊಂಡ್ ಬರ್ತಾ ಇದ್ದೆ. ಅವರು ನನ್ಗೆ ತುಂಬಾ ಎನ್ಕರೇಜ್ಮೆಂಟ್, ನನ್ಗೆ ಅವ್ರದೇ ನನ್ಗೆ ಸೂಪರ್ ಎನ್ಕರೇಜ್ಮೆಂಟ್ ಸಿಕ್ಕಿದ್ದು.
ಹ್ಮ್. ಈಗ ನೀವು ಎಷ್ಟೋ ಅಂದ್ರೆ ಪಾರ್ಟಿಸಿಪೇಟ್ ಮಾಡಿದೀರಾ, ಅದ್ರೊಳಗೆ ಎಲ್ಲ ತುಂಬಾ ತೃಪ್ತಿ ಕೊಟ್ಟಿರುವಂತ ಒಂದು ಪಾರ್ಟಿಸಿಪೇಟ್ ಮಾಡಿರುವಂತ ಒಂದ್ ಯಾವ್ದಾದ್ರು ಇಲ್ಲ ಒಂದೆರಡು ಹೇಳ್ಬೋದಾ?
ಒಂದೆರಡು ಎರಡು ಮೇಡಮ್, ಹಂಡ್ರೆಡ್ ಟೂ ಹಂಡ್ರೆಡ್ ನನ್ ಫೇವ್ರೇಟ್. ಲಾಂಗ್ ಜಂಪ್ ಆಗ್ತದೆ. ಲಾಂಗ್ ಜಂಪು ದಸ್ ಮೈಸೂರು ದಸರಾನಲ್ಲಿ ಸ್ವಲ್ಪ ಕಾಲು ಸ್ವಲ್ಪ ಎಫೆಕ್ಟ್ ಆಯ್ತು. ಹಾಗಾಗಿ ನಾನು ಅದನ್ನ ಡ್ರಾಪ್ ಮಾಡಿ ಏಟ್ ಹಂಡ್ರೆಡ್ ತಗೊಂಡೆ. ನಾನು ಸ್ಪ್ರಿಂಟ್ ಓಡೋದಿಕ್ಕೆ ಎಲ್ಲನೂ ನನ್ಗೆ ಅಕ್ಸೆಪ್ಟೆ, ನನಗೆ ಖುಷಿ.
ಓಕೆ, ಅದು ಅದೇ ಯಾವ್ಯಾವ ಇದ್ರೊಳಗೆ ಭಾಗವಹಿಸಿದ್ರಿ ಇದುವರೆಗೂ? ಅಂತಾರಾಷ್ಟ್ರೀಯ ಇರ್ಬೋದು, ಇಲ್ಲ ಸ್ಟೇಟ್ ಇರ್ಬೋದು, ಯಾವ್ದಾದ್ರು ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ತಾಲೂಕ್ ಮಟ್ಟದಲ್ಲಿ ಇರ್ಬೋದು, ಎಲ್ಲೆಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಮೇಡಮ್? ನಾನು ತಾಲೂಕ್ ಮಟ್ಟದಲ್ಲಾಗ್ಲಿ ಎಲ್ಲ ಇವೆಂಟ್ಸ್ ಆಲ್ ರೌಂಡ್. ಅವಾಗ ಇಷ್ಟಿನ್ ಇಷ್ಟೇ ಅಂತ ಹೇಳ್ಬಿಟ್ಟು ಅವರು ಮೂರು ಮೂರು ಇವೆಂಟ್ ಅಷ್ಟೇ ಮಾಡ್ಬೇಕು, ನಾಲ್ಕು ಇವೆಂಟ್ ಅಷ್ಟೇ ಮಾಡ್ಬೇಕು ಅಂತ ಒಂದು ರೂಲ್ ಇರ್ಲಿಲ್ಲ. ನಾವು ಎಜುಕೇಶನ್ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವ್ದು ಕೊಟ್ಟರು ಓಡ್ತಾ ಇದ್ದೆ. ನೆಕ್ಸ್ಟ್ ನಾನು ಮದ್ವೆ ಆದ್ಮೇಲೆ ಆ ಇದು ನ್ಯಾಷನಲ್ ಇರ್ಬೋದು, ಇಂಟರ್ನ್ಯಾಷನಲ್ ಇರ್ಬೋದು, ನಾನು ಹೋದಾಗ ಈ ನ್ಯಾಷನಲ್ಸ್ಗೆ ನಾಲ್ಕು ಈವೆಂಟ್ಸ್ ಅಂತ ಹೇಳ್ತಾ ಇದ್ರು, ಇಂಟರ್ನ್ಯಾಷನಲ್ಗೂ ನಾಲ್ಕು ಈವೆಂಟ್ಸ್ ಅಂದ್ರ ಆ ನಾಲ್ಕು ನಾನು ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿ ಡೆಫಿನೆಟ್ ಆಗಿ ನಾನು ಗೆದ್ದೇ ಬರ್ತಾ ಇದ್ದೆ, ಗೆದ್ದು ಇದ್ದೀನಿ.
ಇದುವರೆಗೂ ಎಲ್ಲೆಲ್ಲಿ ಹೋಗಿದ್ದೀರಾ ಮೇಡಮ್?
ನಾನು ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಆಸ್ಟ್ರೇಲಿಯಾದಲ್ಲಿ ಅಡೆಲೇಡ್ ಅನ್ನತಕ್ಕಂಥ ಒಂದು ಊರಿಗೆ ಇದಾಗಿತ್ತು. ಎಲ್ಲಾ ಬುಕ್ಕು ಮಾಡಿದ್ವಿ, ಮತ್ತೇನೋ ಕಾರಣಗಳಿಂದ ಅದು ಪೋಸ್ಟ್ ಪೋನ್ ಆಯ್ತು. ಪೋಸ್ಟ್ ಪೋನ್ ಆದ್ಮೇಲೆ ನಿಲ್ಲಲೇ ಇಲ್ಲ, ಮಾಡ್ಲೇ ಇಲ್ಲ. ಮತ್ತೆ ಒಂದು ಸಾರಿ ಜಪಾನ್ಗೆ ಆಯ್ತು, ಅದು ಏನೋ ಕಾರಣಗಳಿಂದ ಸ್ಟಾಪ್ ಆಗೋಯ್ತು. ಅಯ್ಯೋ ನನ್ಗೆ ಇದೇ ರೀತಿ ಆಗ್ತಾ ಇದೆ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. ಮತ್ತೆ ಪೆರಲೀಸ್ ಅಂತಕ್ಕಂಥ ಒಂದು ಮಲೇಷ್ಯಾದಲ್ಲಿ ಪೆರ್ಲೀಸ್ನಲ್ಲಿ ಆಡಿದೆ. ಅಲ್ಲಿ ಎಲ್ಲ hundred two hundred four hundred. ಮತ್ತೆ ನಾನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಿಳ್ಕೊಳ್ಳೋಕ್ಕೋಸ್ಕರ ವಾಕಿಂಗ್ ಮಾಡಿದೆ. ನಾನು ತ್ರೀ ಕಿಲೋ ಫೈವ್ ಕಿಲೋಮೀಟರ್ಸ್ನ ಅಲ್ಲಿನೂ ಗೆದ್ದೆ.
ಆದ್ರೆ ನೀವು ಹೋಗ್ತಾ ಇದ್ರಲ್ಲ ಇವಾಗ ಬೇರೆ ಅದೇ ಊರಿಂದ ಊರಿಗೆ ಹೋಗ್ತೀರಾ, ಎಲ್ಲಾ ಕಡೆ ಹೋಗಿ ನೀವು ಕ್ರೀಡೆಗಳಿಗೆ ಪಾರ್ಟಿಸಿಪೇಟ್ ಮಾಡ್ತೀರಲ್ಲ, ಆ ಟೈಮಲ್ಲಿ ನಿಮ್ಗೆ ಎದುರಾದಂತ ಸವಾಲುಗಳು?
ಕೆಲವೊಮ್ಮೆ ಸವಾಲುಗಳು ಅಂದ್ರೆ ನನ್ಗೇನ್ ಅಂಥದ್ದು ಆಗ್ಲಿಲ್ಲ. ಯಾಕೆಂದ್ರೆ ನಾನು ಹಳ್ಳಿ ಹೆಣ್ಮಗಳಾಗಿರೋದ್ರಿಂದ ಎಲ್ಲಾ ಕಡೆನೂ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ನಮ್ಗೆ ಅಕಾಮಿಡೇಷನ್ ಕೊಟ್ಟಿರ್ಬೋದು. ಆ ಸಂದರ್ಭದಲ್ಲಿ ನಮ್ಗೆ ಸ್ಪೆಷಲಿ ಹೆಣ್ಮಕ್ಳಿಗೆ ಸ್ವಲ್ಪ ಚೆನ್ನಾಗಿದ್ರೆ ಒಳ್ಳೇದು. ಯಾಕೆ ಡ್ರೆಸ್ ನಾವು ಚೇಂಜ್ ಮಾಡ್ಕೊಳಕ್ಕಾಗ್ಲಿ, ಸ್ನಾನದ್ದಾಗ್ಲಿ, ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ. ಹಾಗಾಗಿ ಗಂಡು ಮಕ್ಕಳಿಗಿಂತ ಗಂಡಸರಿಗಿಂತ ನಾವು ಹೆಣ್ಮಕ್ಳು ಸ್ವಲ್ಪ ಕೇರ್ ಆಗಿರ್ಬೇಕು. ಈಗ ನಮ್ಗೆ ಒಂದು ಡಾರ್ಮೆಟ್ರಿ ಟೈಪ್ ಕೊಟ್ಬಿಡ್ತಾರೆ ದೊಡ್ಡದಾಗಿ, ಎಲ್ಲಾ ಕ್ರೀಡಾಪಟುಗಳು ಎಲ್ಲಾ ಜಿಲ್ಲೆಯಿಂದ ಬಂದಿರತಕ್ಕಂತಹ ಕ್ರೀಡಾಪಟುಗಳಿಗೆ. ಆ ಸಂದರ್ಭದಲ್ಲಿ ನಾವು ಅವ್ರನ್ನ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಹೋಗ್ತಕ್ಕಂಥದ್ದಿರುತ್ತೆ. ನಾವು ಅಂತಂದ್ರೆ ಕೆಲವರು ಜೊತೆಗೆ ಆ ಹೋಟೆಲ್ಗಳಲ್ಲಿ ಮಾಡ್ಕೊಂಡಿರ್ತಾರೆ. ಅದ್ ನಮ್ಗೆ ಕ್ರೀಡಾಪಟುಗಳಿಗೆ ಯಾಕೆ ಐಷಾರಾಮಿ ಜೀವನ ಬೇಡ, ಇಂಥದ್ರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮುಂದೆ ಹೋದ್ರೆ ಈ ಸವಾಲುಗಳನ್ನ ಎದುರಿಸ್ಬೋದು ಅನ್ನೋ ಒಂದು ದೃಷ್ಟಿ ನಮ್ಮಲ್ಲಿರುತ್ತೆ, ಒಂದು ಧೈರ್ಯ ನಮ್ಮಲ್ಲಿರುತ್ತೆ. ಹಾಗಾಗಿ ಪ್ರತಿಯೊಂದ್ರು ಏನೇ ಕೊಟ್ಟರು ದಬಾಯಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬರುತ್ತೆ.
ನಿಮ್ಮ ಪ್ರಕಾರ ನಮ್- ನನಗೆ ಅರ್ಥ ಆಗ್ತದೆ ಅಂದ್ರೆ ಹೆಣ್ಮಕ್ಳು ಎಲ್ಲೇ ಹೋದ್ರು ಜಯಿಸ್ ಬರ್ತೀವಿ ಅಂದ್ರೆ ಎಂತ ಪರಿಸ್ಥಿತಿನಲ್ಲೂ ಎಂತ ಕಷ್ಟಗಳಿರ್ಲಿ ಅವ್ರು ಕೊಡೋ ಅಂತ ಯಾವ್ದೇ ಸವಾಲಿದ್ರು ನಾವು ಎದುರಿಸ್ ಬರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಮ ಹತ್ರ ಇದೆ.
ಎಸ್, ಹೌದು ಮೇಡಮ್. ಇದು ಹ್ಮ್ ಅದಂತೂ ಡೆಫಿನೆಟ್ ಆಗಿದೆ ಮೇಡಮ್ ನನಗೆ. ಯಾಕೆಂದ್ರೆ ಒಂದು ಕೆಲವು ಹೆಣ್ಮಕ್ಳನ್ನ ಈಗಂತೂ ಆ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಬೇರೆ ಬೇರೆ ಏನಿಲ್ಲ, ಒಂದು ಎಜುಕೇಶನ್ ಅಲ್ಲಾಗ್ಲಿ, ಒಂದು ಸ್ಪೋರ್ಟ್ಸ್ ಅಲ್ಲಾಗ್ಲಿ, ಒಂದು ನಾವು ಹೆಣ್ಣು ಮಕ್ಕಳು ಗೃಹಿಣಿಯಾಗಿ ಮನೆಯಲ್ಲಿ ಗೃಹಿಣಿಯಾಗಿ ಕೆಲಸ ಮಾಡ್ತೀವಿ. ಹೊರಗಡೆ ಗಂಡು ಮಕ್ಳನ್ನ ದುಡಿದು ಬಂದು ಮತ್ತೆ ನಮ್ಮ ರೊಟೀನ್ ವರ್ಕ್ ಅನ್ನ ನಾವು ಒಳಗಡೆ ಕೆಲಸ ಮಾಡ್ತಿರ್ತೀವಿ. ಹಾಗಾಗಿ ಈಗಿನ ಮಕ್ಕಳಂತೂ ಎಲ್ಲದರಲ್ಲೂ ಮುಂದೆ ಬಂದಿರ್ತಾರೆ. ಹಾಗಾಗಿ ನನ್ಗೆ ತುಂಬಾ ಖುಷಿ ಆಗುತ್ತೆ, ಹೆಣ್ಮಕ್ಳು ಪ್ರತಿಯೊಂದ್ರಲ್ಲೂ ಇರ್ಬೇಕು.
ಇಲ್ಲಿವರೆಗೂ ಮಾಡಿದಂತ ಪಾರ್ಟಿಸಿಪೇಟ್ ಮಾಡಿದಂತ ಆಟಗಳಲ್ಲಿ ನೀವು ಸೋಲು ಕಂಡು ಅದರಿಂದ ಪ್ರೇರಣೆಗೊಂಡು ಏನಾದ್ರು ಯಾವ್ದಾದ್ರು ಸಂದರ್ಭಗಳು?
ಮೇಡಮ್, ನನ್ಗೆ ಸೋಲೆ ಕೆಲವೊಮ್ಮೆ ಗುರು ಇಲ್ಲದೆ ಗುರಿಯಡೆಗೆ ಸೇರಿದ ಶಿವಮ್ಮ ಅಂತ ಪೇಪರಲ್ಲೂ ಬಂದಿತ್ತು. ನಾನು ಸೋಲೆ ಕಾಣ್ಲಿಲ್ಲ. ಯಾಕೆಂದ್ರೆ ನನ್ನ ಪ್ರಯತ್ನ ತುಂಬಾ ಇರ್ತೈತೆ. ನಾನು ಎಷ್ಟು ವರ್ಕ್ ಮಾಡ್ತೀನೋ ಅದೇ ರೀತಿ ನನಗೆ ಗೊತ್ತಾಗ್ತಿತ್ತು, ನಾನು ಇಲ್ಲಿ ಹೋದ್ರೆ ನಾನು ಗೆದ್ದೇ ಗೆಲ್ತೀನಿ ಅಂತ ಒಂದು ಫಸ್ಟ್ ಕಾನ್ಫಿಡೆನ್ಸ್ ನನಗೆ ಬಂದ್ಬಿಡ್ತಾ ಇತ್ತು. ಹಾಗಾಗಿ ನಾನು ಎಲ್ಲೂ ಸೋಲು ಇಲ್ಲ, ಆ ನಾನು ಸೋತಿದ್ದು ನೋಡ್ಲಿಲ್ಲ. ಡಿಸ್ಟೆನ್ಸ್ ಅಲ್ಲೇ ನಾನು ಗೆದ್ದು ಗೆದ್ದು ಮುಂದೆ ಬರ್ತಾ ಇದ್ದೆ.
ತುಂಬಾ ಖುಷಿ ಆಗುತ್ತೆ ಮೇಡಮ್.
ಹಾಗಾಗಿ ಹಾ ಹಾಗಾಗಿ ನನ್ಗೇನು ಇದ್ರ ಬಗ್ಗೆ ಕಷ್ಟ ಅನ್ನಿಸ್ಲಿಲ್ಲ, ಸೋಲ್ತೀನಿ ಅನ್ನೋದೇ ಬರ್ಲಿಲ್ಲ ಬಿಡಿ.
ನಿಮ್ಮ ದಿನನಿತ್ಯ ಪಠ್ಯಕ್ರಮ ಮೇಡಮ್, ಯಾಕಂದ್ರೆ ಈಗ ಏಜ್ ಆಗ್ತಾ ಇದೆ. ಮೊದ್ಲಾದ್ರೆ ಬಾಲ್ಯ ಒಂದು ಒಂದು ಉತ್ಸಾಹ, ಒಂದು ಹುಮ್ಮಸ್ಸು ಇರ್ತಿತ್ತು, ಒಂದು ಶಕ್ತಿ ಇರ್ತಿತ್ತು. ಅದೇ ಈಗ ನಿಮ್ಗೆ ಆಲ್ಮೋಸ್ಟ್ ಸಿಕ್ಸ್ಟಿ ಪ್ಲಸ್ ಅನ್ಸುತ್ತೆ. ಈಗ ನಿಮ್ಮ ದಿನಚರಿ ಹೇಗಿದೆ? ಆ ಈ ಕ್ರೀಡೆ ಬಗ್ಗೆ ಹೇಗೆ?
ಮೇಡಮ್, ಈಗ್ಲೂ ನನ್ಗೆ ಅದೇ ದಿನಚರಿ ಪ್ರತಿ ಪ್ರತಿದಿನನೂ ಸಹ ಅದೇ ದಿನಚರಿನಲ್ಲಿ ಫಾಲೋ ಅಪ್ ಮಾಡ್ತೀನಿ. ಯಾಕೆಂದ್ರೆ ಒಬ್ಬ ಮನುಷ್ಯ ನಾನು ಇದುವರಿನ ತನಕ ಇದುವರಿನ ತನಕ ಮಾರ್ನಿಂಗು ನಾನು ಮಲಗೋದೇ ಇಲ್ಲ. ಡೈಲಿ ನಾಲ್ಕು ಗಂಟೆ ಫಸ್ಟ್ ಎಲ್ಲ ನಮ್ಮ ಯಜಮಾನ್ರು ಜೊತೆಗೆ ಬರ್ತಾ ಇದ್ರು. ಫೋರ್ ಫೋರ್ ತರ್ಟಿಗೆಲ್ಲ ಎದ್ದು ನಾನು ಗಂಡ ಮಕ್ಕಳು ಎಲ್ರನ್ನೂ ನೋಡ್ಬಿಟ್ಟು ಅಡಿಗೆ, ಸಂಸಾರ ಅಂದ್ರೆ ಗೊತ್ತೇ ಇರುತ್ತಲ್ಲ ಹೆಣ್ಮಕ್ಳಿಗೆ ಎಲ್ರು ಎಷ್ಟು ಕಷ್ಟಪಡ್ತಾರೆ ಅಂತ.
ಹೌದು.
ಒಂದು ಆ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಕೆಲಸನೂ ಮಾಡ್ತಾ ಇದ್ದೆ. ಹಾಗಾಗಿ ಎಲ್ಲಾನು ಮುಗಿಸಿ ಏಟ್ ಓ ಕ್ಲಾಕ್ಸ್ಗೆ ಏಟ್ ಓ ಕ್ಲಾಕ್ಗೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೆ. ಮಕ್ಕಳಿಗೆ ಬಾಕ್ಸ್ ನಿಮ್ಗೆ ಗೊತ್ತೇ ಇದೆಯಲ್ಲ ಅದೆಲ್ಲನ. ಹಾಗಾಗಿ ಆ ಎಂಟು ಗಂಟೆಗೆ ಕಿಚನ್ ಮನೆಯಿಂದ ಆಚೆಗೆ ಬಂದ್ಬಿಡ್ಬೇಕು ಎಷ್ಟೇ ಕಷ್ಟ ಆಗ್ಲಿ. ಜೊತೆಗೆ ಸಿಕ್ಸ್ ತರ್ಟಿ ಒಳಗಡೆ ನಾನು ಫೋರ್ ತರ್ಟಿಗೆ ಎದ್ರೆ ಫೋರ್ ತರ್ಟಿಯಿಂದ ಜೊತೆಲಿ ಯಜಮಾನ್ರ ಜೊತೆಲಿ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ನಾನು ಟೂ ಅವರ್ಸ್ ರನ್ನಿಂಗ್ ಆಗ್ಲಿ, ಎಕ್ಸಸೈಸ್ ಆಗ್ಲಿ, ಮತ್ತೊಂದು ಮತ್ತೊಂದು ಏನೇ ಆಗ್ಲಿ ಮಾಡ್ಬಿಟ್ಟು ಸಿಕ್ಸ್ ತರ್ಟಿಗೆ ಮನೆಗೆ ಬಂದು ಎಲ್ಲಾ ರೊಟೀನ್ ವರ್ಕ್ ದಿನಚರಿಯನ್ನ ಮುಗಿಸ್ಬಿಟ್ಟು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಹಾಗಾಗಿ ಆ ನನ್ಗೆ ಇದು ಈಗ್ಲೂ ಅದೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇವತ್ತು ಒಂದು ದಿನ ಮಲಗ್ಬೇಕು ಅಂತಂದ್ರೆ ನಾಳೆ ಅದೇನೆ ಕೇಳಿಸುತ್ತೆ. ಹಾಗಾಗಿ ನಾವು ಯಾರೇ ಹೆಣ್ಮಕ್ಳಾಗ್ಲಿ ಯಾರೇ ಗಂಡು ಮಕ್ಳಾಗ್ಲಿ ಒಂದು ದೃಢ ಮನಸ್ಸನ್ನ ಇಟ್ಕೊಂಡ್ರೆ ಮನಸ್ಸು ಹೇಗ್ ಬೇಕಾದ್ರೂ ಕೇಳುತ್ತೆ. ಒಂದು ಚಂಚಲ ಮರ್ಕಟದಂತೆ ನಾವು ಇದು ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು, ನನ್ಗೆ ಆ ಕೆಲಸ ಮುಗಿಲೇಬೇಕು, ಇದನ್ನ ಈ ಕೆಲಸ ಮಾಡ್ಬೇಕು ಅಂದ್ರೆ ಅದು ಮುಗ್ಲೇಬೇಕು, ಇವತ್ತು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಮಾಡ್ಲೇಬೇಕು. ಆ ರೀತಿ ನಾನು ಆ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಆ, ನಿಮ್ಮ ಈ ಕ್ರೀಡೆಗೆ ಪ್ರೇರಣೆ ಆದಂತ ವ್ಯಕ್ತಿಗಳು ಇಲ್ಲ ಒಂದು ಕ್ರೀಡಾ ಇದ್ರೊಳಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಇರ್ಬೋದು, ಯಾವ ಪ್ರೇರಣೆ ಕೊಟ್ರು ಮೇಡಮ್ ನಿಮ್ಗೆ ಈ ತರ ಮಾಡ್ಬೇಕಂತ?
ಮೇಡಮ್, ಸ್ಟಾರ್ಟಿಂಗ್ ಅಲ್ಲಿ ನನಗೆ ಪ್ರೇರಣೆ ನೀಡೋದು ಇನ್ನು ಚಿಕ್ಕ ವಯಸ್ಸಿಂದಲೂ ನಮ್ಮ ತಂದೆ ತಾಯಿಗಳು, ನಮ್ಮ ಎಲ್ಲ ಕುಟುಂಬದವರು, ನಮ್ಮ ಅಣ್ಣಂದಿರು ಪ್ರತಿಯೊಬ್ರು. ಆಮೇಲೆ ಮದುವೆ ಆದ್ಮೇಲೆ ಬಂದಾಗ ರಿಯಲಿ ಗ್ರೇಟ್ ನಮ್ಮ ಯಜಮಾನ್ರು ನಮ್ಮ ತಂದೆದೆಲ್ಲ ಫುಲ್ಫಿಲ್ ಮಾಡಿದ್ರು. ನಾನು ಫಸ್ಟ್ ಚಿಕ್ಕ P U C first year ಡಿಗ್ರಿಗೆ ಬಂದಾಗ ನಾನು ನಾನು ಜಪಾನ್ಗೆ ಸೆಲೆಕ್ಟ್ ಆಗಿದ್ದೆ. ನಮ್ಮ ತಂದೆ ಇನ್ನೂ ತುಂಬಾ ಹಳ್ಳಿ, ಅಷ್ಟೊಂದು ಮುಂದುವರೆದಿಲ್ಲ, ಇಲ್ಲ ಇಲ್ಲ ಬೇಡ ಅಂತ ನಮ್ಮ ತಂದೆ ಸ್ಟಾಪ್ ಮಾಡಿದ್ರು. ಒಂದಾಯ್ತು. ನೆಕ್ಸ್ಟು ಎಮ್ ಎ ಮಾಡಮ್ಮ ಅಂತ ಹೇಳಿದ್ರು. ಆಯ್ತು, ನಾನೇ ದುಡ್ಡು ಕೊಡ್ತೀನಿ ಮಾಡಿ ಅಂತ ಹೇಳಿದ್ರು. ಅದನ್ನ ನಮ್ಮ ಯಜಮಾನ್ರೆ ಫುಲ್ಫಿಲ್ ಮಾಡಿಸಿದ್ರು, ಮುಗಿಸ್ದೆ ನಲ್ವತ್ತೈದನೇ ವರ್ಷದಲ್ಲಿ. ಒಂದು ಲಾ ಮಾಡ್ಬೇಕು ಅಂತಂದ್ರು. ಅಷ್ಟರೊಳಗೆ ಮಕ್ಕಳು ಮರಿ ಇಂಥ ಜಂಜಾಟ, ಇಲ್ಲಿ ಜಾಯಿಂಟ್ ಫ್ಯಾಮಿಲಿನೂ ಇತ್ತು ಫಸ್ಟ್. ಹಾಗಾಗಿ ತುಂಬಾ ತೊಂದರೆಗಳಾಯ್ತು. ತೊಂದ್ರೆ ಅಂತಂದ್ರೆ ಓದಕ್ ಟೈಮ್ ಸಿಗ್ತಾ ಇರಲಿಲ್ಲ. ನಾವ್ ಆಕ್ಚುಲಿ ಟೈಮ್ ಸಿಕ್ಕಲ್ಲ ಅಂತ ಹೇಳಬಾರ್ದು, ಟೈಮ್ ನಾವು ಮಾಡ್ಕೊಳ್ಬೇಕು. ಹಾಗಾಗಿ ಅದೊಂದು ಡ್ರಾಪ್ ಆಯ್ತು. ಈ ಎಲ್ಲದಕ್ಕೂ ಪ್ರೇರಣೆ ನೀಡತಕ್ಕಂಥವ್ರು ರಿಯಲಿ ನಮ್ಮ ಯಜಮಾನರು. ಪ್ರತಿಯೊಂದು ನಮ್ಮ ತಂದೆದು ಆಶಾ ಗೋಪುರವನ್ನು ಫುಲ್ಫಿಲ್ ಮಾಡಿದವ್ರೆ ನಮ್ಮ ಯಜಮಾನರು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಈ samparkatv ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಖುಷಿ ಆಗುತ್ತೆ.
ಖುಷಿ ಆಗತ್ತೆ,
ಈಗಲೂ ಸಹ ಅವ್ರು ಅಷ್ಟು ನನ್ಗೆ ಆ ಎನ್ಕರೇಜ್ಮೆಂಟ್ ಮಾಡ್ತಿದ್ದಾರೆ.
ಖುಷಿ ಆಗುತ್ತೆ ಮೇಡಮ್. ನಿಮ್ಮ ಎಜುಕೇಶನ್ ಅಂದ್ರೆ ನೀವು ಮಾಸ್ಟರ್ ಡಿಗ್ರಿ ಮುಗಿಸಿದಾಗ ನಿಮ್ಗೆ ಏನ್ ವಯಸ್ಸಿತ್ತು, ವಯಸ್ಸಾಗಿತ್ತು?
ಮೇಡಮ್, ಆಕ್ಚುಲಿ ಅವಾಗ ನಮ್ಗೆ ಫಾರ್ಟಿ ಫೈವ್ ಇಯರ್ಸ್ ಆಯ್ತು. ನಾವು ನಮ್ಮ ಯಜಮಾನ್ರು ಇಬ್ರು, ಅವ್ರು ಪೊಲಿಟಿಕಲ್ ಸೈನ್ಸ್ ತಗೊಂಡ್ರು, ನಾನು ಕನ್ನಡ ಎಂ ಎ ತಗೊಂಡೆ ಮೈಸೂರು ಯೂನಿವರ್ಸಿಟಿನಲ್ಲಿ. ಹಾಗಾಗಿ ಇಬ್ರು ಒಂದು ಒಂದ್ ten day eleven days eleven days ten fifteen days ಅನ್ಸುತ್ತೆ, ಟೆನ್ ಡೇಸ್ ಅಂತ ತಿಳ್ಕೊಳ್ಳಿ. ಅವಾಗ ಟ್ರೈನಿಂಗ್ ಕ್ಲಾಸ್ ಇತ್ತು, ಇಬ್ರು ಹೋಗಿದ್ವಿ ಮೈಸೂರಿಗೆ. ನಾವು ಕ್ಲಾಸ್ ಅಟೆಂಡ್ ಮಾಡಿದ್ವಿ, ಮತ್ತೆ ಬಂದ್ವಿ. ಫಾರ್ಟಿ ಫೈವ್ ನನಗಾಗಿತ್ತು. ನನ್ನ ಅವ್ರ ಯಜಮಾನ್ರಿಗೆ ಒಂದ್ ನಾಲ್ಕು ವರ್ಷ ಡಿಫ್ರೆನ್ಸ್, ಮೂರು ನಾಲ್ಕು ವರ್ಷ ಡಿಫ್ರೆನ್ಸ್ ಇದೆ.
ಅಂದ್ರೆ ಮೈಸೂರು ಯೂನಿವರ್ಸಿಟಿನ ನೀವು ಮಾಡಿದ್ದು?
ಹಾ, ಎಸ್, ಹೌದು ಮೇಡಮ್, ಮೈಸೂರು ಯೂನಿವರ್ಸಿಟಿನಲ್ಲಿ ಎಂ ಎ ಮುಗಿಸ್ದೆ, ಕನ್ನಡ ಎಂ ಎ ಸ್ನಾತಕ.
ಅಂದ್ರೆ ಆದರ್ಶ ದಂಪತಿಗಳು ಇಬ್ರು ಆ ಏಜಿನಲ್ಲಿ ಎಜುಕೇಶನ್ ನ ಮುಗಿಸ್ತೀರ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ಹಾ ಹಾ ಹೌದು, ರಿಯಲಿ ಅವ್ರಿಗೆ.
ನಿಮ್ಮ ನೋಡಿ ಪ್ರೇರಣೆ ಈಗಿನ ಮಕ್ಳುಗಳಿಗೆ.
ಹಾ, ಹೌದು ಮೇಡಮ್, ನಿಜವಾಗ್ಲೂ ನಾನು ಹೇಳ್ಬೇಕು ಅಂದ್ರೆ ಒಂದ್ ಮಾರ್ಗದರ್ಶನ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ನಮ್ಮನ್ನ ನೋಡಿ ಕಲಿಬೋದು ಈಗಿನ ಮಕ್ಕಳ.
ಹೌದು
ಈಗಿನ ಮಕ್ಕಳಿಗೂ ನಮಗೂ ತುಂಬಾ ಡಿಫ್ರೆನ್ಸ್ ಇತ್ತು ಬಿಡಿ. ಈಗ ನಮ್ಮ ಯಜಮಾನ್ರು ಯಾವಾಗ್ಲೂ ನಾನ್ ಮದ್ವೆ ಆಗಿ ಬಂದ್ಮೇಲೆ, ನಾವು ಅಗ್ರಿಕಲ್ಚರ್ ರೈತ ಮನೆತನದಲ್ಲಿ ಹುಟ್ಟಿ ಬಂದವರು, ನನ್ಗೆ ಇಷ್ಟೊಂದು ಎಜುಕೇಶನ್ ಬಗ್ಗೆ ಅಷ್ಟೊಂದು ಕಾಳಜಿ ಇರ್ಲಿಲ್ಲ. ಏನೋ ಪುಸ್ತಕದ ಬದನೆಕಾಯಿ ನಾನು ಓದ್ಬೇಕು ಓದ್ಬೇಕು ಪಾಸ್ ಆಗ್ಬೇಕು, ನಮ್ಮೂರಾಗ ಯಾರು ಓದಿಲ್ಲ, ನಾನ್ ಮುಂದೆ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ನಮ್ಮ ನಮ್ಮ ಹಳ್ಳಿ ಅಪ್ಪಟ ಹಳ್ಳಿ ಹೆಣ್ಮಗಳು, ಈಜ್ ಕಲ್ತಿದ್ ನಾನೇ ಫಸ್ಟ್, ಎಜುಕೇಶನ್ ಮಾಡಿದ್ ನಾನೇ ಫಸ್ಟ್, ಈ ಹಳ್ಳಿಯಿಂದ ದಿಲ್ಲಿಗೆ ಅಂತ ಹೇಳಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ ನಾನೇ ಫಸ್ಟ್. ಎಲ್ಲಾ ಸಂಘ ಸಂಸ್ಥೆಗಳಲ್ಲೂ ಸ್ವಾಮೀಜಿಗಳು ಎಲ್ಲಾರು ಕರೆಸಿ ಸನ್ಮಾನವನ್ನು ಸಹ ಮಾಡಿದ್ದಾರೆ. ಅದಕ್ಕೆ ತುಂಬಾ ಖುಷಿ ಪಡ್ತೀನಿ. ಯಾಕೆಂದ್ರೆ ಈ ಮನೆಯಲ್ಲಿ ನಾನು ಮದ್ವೆ ಆದ್ಮೇಲೆ ಈ ಬ್ಯಾಂಗ್ ಬೆಂಗಳೂರಿನಲ್ಲಿ ಪ್ರಾಪರೇ ಬೆಂಗಳೂರು ಅವ್ರದ್ದು, ಇಲ್ಲಿ ಮದ್ವೆ ಆದ್ಮೇಲೆ ಇವರೆಲ್ಲ ಸ್ವಲ್ಪ ಎಜುಕೇಟೆಡ್ ಫ್ಯಾಮಿಲಿ, ಅವರೆಲ್ಲರೂ ಓದುವಾಗ ನನ್ಗೆ ನಮ್ಮ ಭಾವಂದಿರಾಗ್ಲಿ ಅವ್ರು ತುಂಬಾ ಒಳ್ಳೆಯವರೇ. ನಾನು ಯಾರಿಗಾದ್ರೂ ಪರಿಚಯ ಮಾಡ್ಕೊಡ್ಬೇಕಿದ್ರೆ ನಮ್ಮ ಭಾವಂದಿರ್ ಅಂತ ಹೇಳ್ತೀನಿ. ಆ ನನ್ಗೆ ಅಣ್ಣ ಅಣ್ಣ ಅಂದ್ಕೊಂಡು ಅಷ್ಟು ಕ್ಲೋಸ್ ಆಗಿ ನನ್ಗೆ ಯಾಕಮ್ಮ ಇನ್ನೇನ್ ಮಕ್ಳು ಮರಿ ಎಲ್ಲ ಆಯ್ತು ಓದಮ್ಮ ಅಂತ ಅವ್ರು ಎಷ್ಟು ನನ್ಗೆ ಎನ್ಕರೇಜ್ಮೆಂಟ್ ಮಾಡಿದ್ರು. ರಿಯಲಿ ನಾನು ಅವ್ರಿಗೂ ನನ್ಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ನಮ್ಮ ಯಜಮಾನರ ಜೊತೆನಲ್ಲಿ ಅವರು ಸಹ ನನ್ಗೆ ತುಂಬಾ ಮಾಡಿದ್ರು. ಒಟ್ಟಲ್ಲಿ ನಲವತ್ತೈದು ವರ್ಷದಲ್ಲಿ ನಾನು ಮಾಸ್ಟರ್ ಡಿಗ್ರಿನೂ ಮುಗಿಸ್ದೆ. ತುಂಬಾ ತುಂಬಾ ಖುಷಿ ಆಗೋಯ್ತು.
ಮ್ಯಾಮ್, ಇಂಥ ಕ್ರೀಡಾಪಟು ಕೊಟ್ಟ ನಿಮ್ಮ ಹಳ್ಳಿಯ ಬಗ್ಗೆ, ಅಂದ್ರೆ ನೀವು ಹಳ್ಳಿ ಪರಿಚಯನ ಒಂಚೂರು ಮಾಡ್ಕೊಳ್ಳಿ ನಮ್ಗೆ. ನೀವೇ ಹುಟ್ಟಿದ್ದ ಬೆಳೆದಲ್ಲಿ.
ಓಕೆ ಮೇಡಮ್, ನಾವು ಆ ಕುರಿ ನಮ್ಮ ಕುರಿಹಳ್ಳಿ ಅಂತ ಒಂದು ಗ್ರಾಮ, ಅಲ್ಲಿ ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್. ಅಲ್ಲಿ ತುಂಬಾ ನಮ್ಮ ತಂದೆ ಕೆ ವಿ ಚಂದ್ರೇಗೌಡ ಅಂತ. ನಾವು ಆ ರೈತ ಕುಟುಂಬದ ಹೆಣ್ಮಗಳು. ನಮ್ಮ ತಂದೆಗೆ ನಿಮ್ಗೆ ಅವಾಗಲೇ ಗೊತ್ತೇ ಇರ್ಬೋದು, ತುಂಬಾ ಹೆಣ್ಮಕ್ಳನ್ನ ಓದಿಸ್ಬಾರ್ದು, ಮದ್ವೆ ಮಾಡ್ಬಿಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಜಾಸ್ತಿ ಓದಿಸ್ತಾ ಇರ್ಲಿಲ್ಲ ಅವಾಗೆಲ್ಲನ. ನಮ್ ತಂದೆ ಇಲ್ಲ, ನನ್ನ ಮಗಳು ಓದ್ಲೇಬೇಕು ಅಂತ ಅಂತದನ್ನ ಆಶ್ರಯ ಪಟ್ಟು ಆಸೆ ಪಟ್ಟು ನನ್ನ ಕಳಿಸ್ತಾ ಇದ್ರು. Nineteen eighty one eighty one ಅಲ್ಲಿ ನನ್ನನ್ನ ತುಮಕೂರ್ಗೆ ಹಾಸ್ಟೆಲ್ಲಿಗೆ ಕಳ್ಸಿದ್ರು. ನಮ್ ತಂದೆ ಎಷ್ಟು ಖುಷಿ, ಅವಾಗೆಲ್ಲ ಫೋನ್ ಇರ್ಲಿಲ್ಲ, ಏನಿರ್ಲಿಲ್ಲ. ನಾವು ಎನ್ವಲಪ್ ಕಾರ್ಡ್ ಅಲ್ಲಿ ಲೆಟರ್ ಬರ್ದು ಕಳಿಸ್ತಾ ಇದ್ವಿ. ನಮ್ ತಂದೆ ಅದನ್ನ ನೋಡಿ ನೋಡಿ ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಬಿಹಾರಕ್ಕೆ ಕಳ್ಸಿದ್ದು ಏಯ್ಟಿ ಒನ್ ಅಲ್ಲಿ. ಆ ಬಿಹಾರಕ್ಕೆ ಕಳಿಸಿದಾಗ ನಮ್ ತಂದೆ ನಾನು ಲೆಟರ್ ಬರ್ದಿದ್ರೆ ಮತ್ತೆ ಮತ್ತೆ ಜೋಬ್ಗೆ ಇಟ್ಕೊಂಡು ಇಟ್ಕೊಂಡು ಓದಿ ಓದಿ ಹಾಗೆ ಇಟ್ಕೋತಾ ಇದ್ರು. ನಾನು Bangalore ಟು ನಮ್ಮ ಹಳ್ಳಿಯಿಂದ ತುಮಕೂರ್ಗೆ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೆ. ಅವಾಗ ಐವತ್ತು ಪೈಸಾ ಒಂದ್ ರೂಪಾಯಿ ಇತ್ತು bus charge up and down. ಪಾಪ ನಮ್ ತಂದೆ ಹ್ಮ್ ತುಂಬಾ ರೈತರಲ್ವಾ, ಅಲ್ಲಿ ದುಡಿಬೇಕು, ಅಲ್ಲಿ ಮಾಡ್ಬೇಕು, ಇರ್ಲಿ ಏನೇ ಕಷ್ಟ ಪಡ್ಲಿ, ನನ್ಗೆ ಎರಡ್ ರೂಪಾಯಿ ನನ್ ಜೇಬಲ್ಲಿ ಇಟ್ಕೊಂಡು ಬಸ್ ಚಾರ್ಜ್ಗೆ ಮುಂದಿಂದ ನಡೆಸ್ತಾ ಇದ್ರು. ಅದೊಂದು ಖುಷಿ ಪಡ್ಬೇಕು ಮೇಡಮ್. ನಾನು ರೈತ ಹಳ್ಳಿ ಹೆಣ್ಮಗಳಾಗಿ ಇಲ್ಲಿವರೆಗೆ ತನಕ ಹೋಗಿದ್ದೆ. ನನ್ಗೆ ಎಸ್ ಎಲ್ ಸಿ ತನಕ ಚಪ್ಪಲಿನೂ ಇರ್ಲಿಲ್ಲಪ್ಪ ಆ ಟೈಮಲ್ಲಿ. ನನಗೆ ಹೈಸ್ಕೂಲಲ್ಲಿ ನೀವು ಟ್ರೈನ್ ನೋಡಿದಿರಾ, ಈಗ ಅಫಿಷಿಯಲ್ ಮಕ್ಕಳನ್ನೆಲ್ಲ ಸಾಟರ್ಡೆ ಸಂಡೇನ ಅವರೆಲ್ಲ ನಾವು ಆ ಪಿಕ್ಚರ್ಗೆ ಹೋಗಿದ್ವಿ, ಪಿಕ್ಚರ್ಗೆ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ ಅಂತ ಹೇಳೋರು. ನಾನು ನೀನ್ ಏನಾದ್ರು ರೈಲ್ ನೋಡಿದ್ಯೇನಮ್ಮ ಅಂತಂದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಎಲ್ಲಾರು ಕೈ ಎತ್ತಿದಾಗ ಹ್ಮ್ ಎಲ್ಲಾ ಎತ್ತಿದಾರಲ್ಲ ಅಂತ ನೋಡ್ರಿ ಮನಸ್ಸಲ್ಲಿ ಎಷ್ಟು ಪಶ್ಚಾತ್ತಾಪ ಇರುತ್ತೆ ಅಂದ್ರೆ ಅರ್ಧ ಕೈ ಹಂಗೆ ಎತ್ತುತ್ತಾ ಇದ್ದೆ. ಹಾಗಾಗಿ ಅವರು ನೀನ್ ನೋಡಿದ್ಯಾ ಎಳ್ಸಮ್ಮ ಕೈ ಅಂತ ರೇಗಿಸ್ತಾ ಇದ್ರು ಮಾಸ್ಟರ್ಗಳು. ಇವತ್ತಿನ ದಿನ ಯಾವ ಟ್ರೈನ್ ಆಗ್ಲಿ ಯಾವ ಫ್ಲೈಟ್ ಆಗ್ಲಿ ಇಷ್ಟೇ ತಾನೇ ಅನ್ಸುತ್ತೆ. ಮನುಷ್ಯ ಯಾವ ರೀತಿ ಮುಂದೆ ಬರ್ತಾನೆ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ಬೇಕು ಅಂದ್ರೆ ನಮ್ ತಂದೆ ನನ್ಗೆ ತುಂಬಾ ಸಪೋರ್ಟ್ ಮಾಡಿ, ನಮ್ ಕುಟುಂಬದವ್ರು ಎಲ್ರು, ನಮ್ಮ ಅಣ್ಣ ತಮ್ಮಂದಿರಾಗ್ಲಿ ನಮ್ ತಂದೆಯವರಾಗ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು. ಅದೇ ರೀತಿ ನಾನು ಬ್ಯಾಂಗ್ಳೂರಿಗೆ ಬಂದ್ ಮದ್ವೆ ಆದಾಗ್ಲೂನು ಅದೇ ಒಂದು ಸಂಸಾರದಲ್ಲಿ ಒಂದ್ ಇಪ್ಪತ್ತೈದ್ ಜನ ಅಲ್ಲಿ ಕುಟುಂಬದಲ್ಲಿದ್ವಿ, ಇಲ್ಲೊಂದ್ ಹದಿನೈದ್ ಜನ ಇದ್ರು. ನಾನ್ ಮದ್ವೆ ಆಗ್ ಬಂದ್ಮೇಲೆ ಇದನ್ನು ಅವಿಭಕ್ತ ಕುಟುಂಬನೇ ಇತ್ತು. ಇವ್ರು ಹಾಗೆ ನನ್ಗೆ ನನ್ನ ನೋಡ್ಕೊಂಡ್ರು, ತುಂಬಾ ಖುಷಿ ಆಗೋಯ್ತು. ಹ್ಮ್ ನಾನು ಯಾವ ರೀತಿ ಹೇಳ್ಬೇಕು, ಅವ್ರಿಗೂ ಧನ್ಯವಾದ, ಇವ್ರಿಗೂ ಧನ್ಯವಾದ. ನೀವು ಸಂಪರ್ಕ ಟಿವಿ ಅವರು ತಾವು ಸಹ ಕೇಳಿದೀರಾ, ನನ್ಗೆ ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ ನೀವು ಇಲ್ಲಿ ಇಂಟರ್ವ್ಯೂ ಮಾಡಿದಕ್ಕೆ.
ಆ, ಧನ್ಯವಾದಗಳು ಮೇಡಮ್. ನೀವು ಸಂಪರ್ಕ ಟಿವಿಗೆ ಬಂದು ನಿಮ್ಮ ಅನಿಸಿಕೆ, ನಿಮ್ಮ ಕ್ರೀಡೆಯ ಆಸಕ್ತಿ ಮತ್ತೆ ಮುಂದಿನ ಪೀಳಿಗೆಗಳಿಗೆ ಹೇಗಿರ್ಬೇಕು, ಮತ್ತೆ ಮಹಿಳೆಯರಿಗೆ ಆದ್ಯತೆ ಹೇಗೆ ಕೊಡ್ಬೇಕು, ಅವರುಗಳು ಹೇಗೆ ಮುಂದಿನ ದಿನಗಳಲ್ಲಿ ಜ್ಞಾನ ಆಗ್ಬೋದು, ಇಲ್ಲಾಂದ್ರೆ ದಿನಚರಿನಲ್ಲಿ ಒಂದು ನಮ್ಮದು ಒಂದು ಆರೋಗ್ಯದ ಬಗ್ಗೆ ಇರ್ಬೋದು, ಇಲ್ಲ ಕ್ರೀಡಾ ಇಸ್- ಆಸಕ್ತಿಯ ಬಗ್ಗೆ ಇರ್ಬೋದು, ಎಲ್ಲದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಮ ಮುಂದಿನ ಯಾವುದೇ ಒಂದು ಕ್ರೀಡೆಯಲ್ಲಿ ಪಾರ್ಟಿಸಿಪೇಟ್ ಮಾಡೋ ಅಂತ ಇದಕ್ಕೆ ನಮ್ಮ ಶುಭಕಾಮನೆಗಳು ಇದ್ದೇ ಇರ್ತವೆ. ಇನ್ನ ನೀವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕ್ರೀಡೆಗಳಲ್ಲಿ ಪಾಲ್ಗೊಂಡು ಅದರಲ್ಲಿ ಯಶಸ್ಸು ಕಾಣಲಿ ಅಂತ ನಮ್ಮ ಸಂಪರ್ಕ ಟಿವಿಯಿಂದ ನಿಮ್ಗೆ ಆಶಿಸ್ತೀವಿ ಮ್ಯಾಮ್. ಧನ್ಯವಾದಗಳು.
ತಮಗೂ ಮೇಡಮ್, ಸಂಪರ್ಕ ಟಿವಿ ಮಾಧ್ಯಮದವ್ರಿಗೂ ಪ್ರತಿಯೊಬ್ಬರಿಗೂ ತಮಗೂ ಸಹ ಇಲ್ಲಿ ಇಂಟರ್ವ್ಯೂ ಮಾಡಿದ್ರೆ ತಮಗೂ ಸಹ ಧನ್ಯವಾದಗಳು. Thank you, ವಂದನೆಗಳು. Thank you, thank you.